ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀವಿ. ಇದು ತೋಟದಲ್ಲಿ ಅಂಡೋಡ್ ಕಾಯೋಕ್ಕೆ ಅಂತ ಹೇಳಿ ಬಂದಿದ್ವಿ. ನೀವು ಮುಂದೆ ನೋಡ್ತಿರ್ಬೋದು, ನಮ್ಮಮ್ಮ ಬಿಸಿಲಿಗೆ ಟವಲ್ನ ತಲೆ ಮೇಲೆ ಹಾಕ್ಕೊಂಡು ಕವರ್ ಇಟ್ಕೊಂಡು ಅಂಡಾಡ್ಕನೆಲ್ಲ ಆಯ್ತಾ ಇದ್ದಾರೆ. ಇಲ್ಲಿ ಮುಂದೆ ಬಂದರೆ ನಿನ್ನೆ ವಿಡಿಯೋಲಿ ನಾನು ಸಪೋಟೊ ಹೂವಾಗಿರೋದು ಮಾತ್ರ ತೋರಿಸಿದ್ದೆ, ಕಾಯಿ ತೋರಿಸಿರ್ಲಿಲ್ಲ. ಇದು ಇನ್ನೊಂದು ಸಪೋಟೊ ಗಿಡ ನೋಡಿ, ಕಾಯಿ ಬಿಟ್ಟಿದೆ. ಹೂವು ಅದು ಮೇಲ್ಗಡೆ ಇರೋದು ಹೂವಾಗಿದೆ, ಇದು ಕಾಯಿ ಬಿಟ್ಟಿದೆ. ಇದೇ ಥರ ಇನ್ನೊಂದು ಮುಂದೆ ಒಂದಿದೆ. ಇದು ಮೆಹಂದಿ ಗಿಡ, ಕೈಗೆಲ್ಲ ಮೆಹಂದಿ ಹಾಕ್ಕಂತೀವಲ್ಲ ಅದ್ರದ್ದು ಸೊಪ್ಪಿದು. ಅದನ್ನು ರುಬ್ಬಿಟ್ಟು ಪೇಸ್ಟ್ ಮಾಡಿಬಿಟ್ಟು ಕೈಗೆ ಹಾಕ್ಕೊಳೋದು. ಇಲ್ಲಿ ಮುಂದೊಂದಿದೆ ನೋಡಿ, ಇದು ಬಂದ್ಬಿಟ್ಟು ಇನ್ನೊಂದು ಸಪೋಟೊ ಗಿಡ. ಅದು ಇದು ಒಂದೇ ಥರ, ಇದು ಜಾಮೂನು ಥರ ಬರುತ್ತೆ ನೋಡಿ. ಇದು ಹೂವಾಗಿದೆ ಇನ್ನು, ಇದು ಇನ್ನೂ ಜಾಸ್ತಿ ಬಿಡುತ್ತೆ, ಕಾಯೆಲ್ಲ ಜಾಸ್ತಿ ಬಿಡುತ್ತೆ ಇನ್ನು. ಇದು ಮುಂದಗಡೆ ಬಂದರೆ ಅಲ್ಲೊಂದು ಸೀಬೆ ಗಿಡ ಐತೆ. ಅದು ಸೀಬೆ ಗಿಡ ತುಂಬ ಚೆನ್ನಾಗಿ ಕಾಯಿ ಬಿಡ್ತಿತ್ತು ನೋಡಿ. ಸೀಬೆ ಗಿಡ ಎಷ್ಟು ಚೆನ್ನಾಗೈತೆ, ಚೆನ್ನಾಗಿ ಹೂವಾಗೈತೆ. ಹೋದ ಸಲ ಎಲ್ಲ ಚೆನ್ನಾಗಿ ಕಾಯಿ ಬಿಡ್ತು. ತುಂಬ ಸಣ್ಣ ಗಿಡ ಆದರೂ ಒಂದು ಹತ್ತು ಕಾಯಿ ಬಿಟ್ಟಿತ್ತು ನೋಡಿ. ಎಷ್ಟು ಚೆನ್ನಾಗಿ ಹೂವಾಗಿದೆ. ಹೂವು ಎಲ್ಲ ನೋಡ್ತಿದ್ದೀರಲ್ವ, ಇದು ಉದ್ರೋಗ್ಬಿಟ್ಟು ಕಾಯಿ ಆಗುತ್ತೆ. ಇದು ಹೂವು ಆಗೋ ಅಂಥದ್ದು ಇದು ನೋಡಿ. ಇದು ಕೆಳಗಡೆ ಆಗಿರೋದು ಆಲ್ರೆಡಿ ಕಾಯಿ, ಹೂವು ಉದ್ರೋಗ್ಬಿಟ್ಟು ಹಿಂಗಾಗೈತೆ ಕಾಯಿ. ಇಲ್ಲೂ ಹೂವಾಗಿದೆ ನೋಡಿ. ಇದು ನೆಕ್ಸ್ಟ್ ಹೂವು ಆಗೋಂಥದ್ದು, ಮೊಗ್ಗು ಥರ ಇದೆಯಲ್ಲ ಅದು ನೋಡಿ.
ಮತ್ತು ಇದೇ ಥರ ಇನ್ನೊಂದು ಮುಂದೆ ಒಂದಿದೆ ಅದು.
ಅಡಿಕೆ ಗಿಡ ಎಲ್ಲ ಹಿಂಗೆ. ಅಲ್ಲಿ ತೆಂಗಿ ಮರಕ್ಕೆ ವೈಟ್ ಕಲರ್ ಕಾಣ್ತೈತಲ್ಲ, ಅದು ಅಳಿಲೇನು ಹೋಗ್ಬಾರ್ದು, ಇಲಿ ಪಲ್ಲಿ ಏನು ಮೇಲ್ ಕತ್ತಿ ವೇಸ್ಟ್ ಮಾಡಬಾರ್ದು ಕ ಎಳ್ನೀರ ಅಂತ ಹೇಳ್ಬಿಟ್ಟು ಅದನ್ನು ಕಟ್ಟಿರೋದು ನಾವು. ಇದು ಇನ್ನೊಂದು ಸೀಬೆ ಗಿಡ. ಇದು ಇವಾಗ ಹೊಸ ಚಿಗುರು, ಇನ್ನೂ ಇದು ಹೂವು ಏನೂ ಆಗಿಲ್ಲ ನೋಡಿ. ಇನ್ನು ಈ ಇದು ಇನ್ನು ಮಗ್ಗು, ಇದು ಹೂವು ಆಗುತ್ತೆ. ಈ ಮೂರು ದಿವಸದಿಂದ ಬಿಸಿಲಿರಲಿಲ್ಲ, ಇವತ್ತು ತುಂಬ ಚೆನ್ನಾಗಿ ಬಿಸಿಲು ಬಂದೈತೆ. ಇದು ನೋಡಿ, ಇದು ನಮ್ಮನೆ ನಾಯಿ, ಇದ್ರ ಹೆಸರು ಕೆಂಚಿ ಅಂತ ಹೇಳ್ಬಿಟ್ಟು. ನಾವೆಲ್ಲೋದ್ರೂ ನಮ್ಮ ಹಿಂದಿಂದನೇ ಬರುತ್ತೆ. ನಾವು ತೋಟಕ್ಕೆ ಬರೋದ ಅಂತ ಹೇಳಿ ಮಾತಾಡಿಕೊಂಡು ಬೀಗ ಮನೆಗೆ ಬೀಗ ಹಾಕ್ದಟ್ಕೆ ಇದು ಹಿಂದೆನೇ ಬಂದ್ಬಿಡ್ತು. ಎಲ್ಲಿ ತಪ್ಪಿಸ್ಕೊಂಡು ಹೋದ್ರೂ ಹಿಂದೆ ಹಿಂದೆನೇ ಬರುತ್ತೆ. ಯಾರ ಮನೆ ತಲಾದರೂ ಹೋಗ್ಬಿಟ್ಟು ಹೋಗಿದ್ರೆ ನಮ್ಮ ಮನೆ ನಮ್ಮ ಚಪ್ಪಲಿಗಳ್ನೆಲ್ಲ ಹೊತ್ಕೊಂಬಂದು ನಮ್ಮ ಮನೆಗೆ ಬಿಡುತ್ತೆ, ಹಂಗೆ ಮಾಡುತ್ತೆ. ತುಂಬ ಸಲ ಚಪ್ಪಲಿಗಳ್ನೆಲ್ಲ ಕಳ್ದಾಕ್ಬಿಟ್ಟವೈತೆ ನಮ್ಮದೆಲ್ಲ ನೋಡಿ. ಅದು ಏನು ಮಾಡುತ್ತೆ ಇವಾಗ ಅಂತಂದರೆ, ಈ ಬಾವಿಲಿ ನೀರು ಕುಡಿಯೋಕ್ಕೆ ಅಂತೇಳಿ ಹೋಗ್ತೈತೆ. ಅದು ಹೆಂಗೆ ಕುಡಿಯುತ್ತೆ ಅಂತ ನೋಡಬೇಕು. ಇಲ್ಲೆಲ್ಲ ತುಂಬ ಬಾರೆ, ಕಾಲೆಲ್ಲ ಹಂಗೆ ಇಕ್ಕಿರ್ ಒಳಗೋಗ್ಬಿಡುತ್ತೆ, ಅಷ್ಟು ತ್ಯಾವ ಐತೆ. ಆ ಕಡೆ ಬಾರೆಗೆ ಹೋಗಿ ಕುಡಿಯುತ್ತೆ ನೋಡಿರಿ ಇವಾಗ.
ನೋಡಿ ಹೋಗ್ತಾ ಇದೆ, ನೋಡಿ ಕುಡಿತಾ ಇದೆ. ಇಲ್ಲಿ ಬಾವಿ ನೀರು ತುಂಬ ತಂಪಾಗಿರುತ್ತೆ, ತಣ್ಣಗಿರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದೈತೆ ನೀರು ಕುಡಿಯೋಕ್ಕೆ. ಈ ಜೋಪ್ ಇನ್ನೂ ತೋಟದೊಳಗೆ ಹೋಗೇ ಇಲ್ಲ, ಇನ್ನೂ ಅಡಿಕೆ ಸೊಸಿ ಇಕ್ಕಕ್ಕೆ ಗುಂಡಿ ತೆಗ್ಸಿದ್ರಲ್ಲೆಲ್ಲ ನೀರಿದ್ದಾವೆ, ಆದರೂ ಅದು ಇಲ್ಲಿಗೆ ಬಂದು ನೀರು ಕುಡಿಯುತ್ತೆ. ನೋಡಿ ಕುಡಿತಾ ಇದ್ದಾಳೆ. ಅದೆಷ್ಟು ಗ್ರಿಪ್ಪಾಗಿ ಮೇಲೆ ಹೋಗ್ಬಿಟ್ಲು ಅಂತಂದರೆ ಅವಳು ನೋಡಿ ಇವಾಗ ಹಂಗೆ ಹಿಂದೆ ಹಿಂದೆನೇ ಕಾಲಿಟ್ಕೊಂಬಿಟ್ಟು ಹಂಗೆ ಹಿಂದೆ ಹಿಂದೆನೇ ಇಟ್ಟು ಹೋದ್ಲು. ತುಂಬ.
ಇದು ಬಂದ್ಬಿಟ್ಟು ಬೆಟ್ಟದ ನೆಲ್ಲಿಕಾಯಿ ಗಿಡ ನೋಡಿ, ಮೇಲೆಲ್ಲ ಎಷ್ಟು ಬೆಟ್ಟದ ನೆಲ್ಲಿಕಾಯಿ ಗಿಡ ಬಿಟ್ಟಿದೆ. ನಾವು ಸ್ವಲ್ಪ ಕಿತ್ಕೊಂಡ್ವಿ ಬೆಟ್ಟದ ನೆಲ್ಲಿಕಾಯಿನ. ಮತ್ತು ಅಲ್ಲಿಂದ ಹಾಗೆ ಬರಬೇಕಾದ್ರೆ ನಮ್ಮೂರ ಕೆರೆ ಸಿಕ್ತು. ಕೆರೆ ನೋಡಿಕೊಂಡು ಅಲ್ಲಿರೋ ವ್ಯೂನ ನೋಡಿಕೊಂಡು ನಿಮಗೂ ತೋರಿಸೋಣ ಅಂತ ಹೇಳಿ ರೆಕಾರ್ಡ್ ಮಾಡಿಕೊಂಡೆ. Thank you so much for watching. Bye.